ಅಂತಂದ್ರಿ ಕಲ್ಕೇರಿ ನಮ್ಮದು ಶಣಪುರದ ಹೊಲದ್ದು ಸಮಸ್ಯೆ ಐತಿ ಬಾ ಅಂತ ಕರೆದ್ರಿ. ನಾಲ್ಕು ಜನ ಹೋದ್ವಿ ನಾವು. ಓದ್ ಹೊತ್ನ್ಯಾಗ ಏನಾಯ್ತು, ಸರ್ವೆ ಮಾಡಿಸ್ರಿ ಸರ, ಸರ್ವೆ ಮಾಡಿಸಿ ನಿಮಗೆ ಬಂದ್ರೆ ನೀವು ತಗೋರಿ, ಇಲ್ಲಿ ಕೂಡ ಅವ್ರಿಗೆ ಬಂದ್ರೆ ಅವರು ಇದು ಮಾಡ್ಕೊಂತಾರ, ಕಲ್ಲು ಹಾಕಿ ಕಾಟ ಮುಂದೆ ಕೆಲಸ ಮಾಡಂತ ಹೇಳಿದ್ವಿ ನಾವು. ಅಲ್ಲಿವರೆಗೂ ಕೆಲಸ ಸ್ಟಾಪ್ ಮಾಡ್ರಿ ಅಂತ ಹೇಳಿದ್ರು ನಾವು. ಇಲ್ಲಿ ರೋಡ್ ಮೇಲೆ ಅಡ್ಡಾಡೋದಾತು ಎಲ್ಲ ಬಂದ್ ಮಾಡ್ಬೇಕು ಅಂದಮೇಲೆ ಅವ್ರು ROW team ಕರೆಸಿ ಏನು ಮಾಡಿದ್ರಿ, ಜಗಳ ಮಾಡಿಸಿದ್ರು ನಮ್ಮ ಕೂಡ. ಜಗಳ ಮಾಡಿಸಿ ಸಾಯಿ ಸರ್ ಕೂಡ ಮಾತಾಡಕತ್ತಿದ್ರು ನಾವು ಕಂಪ್ನಿಯವ್ರು ಕೂಡ. ಅವ್ರೇನು ಹೇಳಿದ್ರು, ಏ ನಾವು ದುಡ್ಡು ಕೊಟ್ಟು ನಮ್ಮನ್ನ ಇಟ್ಟಾರ, ನಾವು ಹೇಳ್ದಂಗೆ ನೀವು ಕೇಳ್ಬೇಕು, ಕೇಳಿಲ್ಲ ಅಂದ್ರೆ ನಡೆಗಿಲ್ಲ ಅಂತ. ಇನ್ನೊಬ್ರು ನಾಗರಾಜ್ ಬೋವಿ ಅಂತ ಫೋನ್ ಮಾಡಿದ್ರು ನಮ್ಗೆ. ಫೋನ್ ಮಾಡಿ ಕಾಟ, ಏ ನೀವು ಅಲ್ಲಿ ಹೋದ್ರಂದ್ರೆ ಬೇರೆನೇ ಆಗುತ್ತೆ ನೋಡು, ನಾವು ಬೇರೆ ಕತಿನ ಬಗೆಹರಿಸ್ತೀವಿ ನೋಡು ಅಂತ. ಏನು ಕತ್ತಿ ಬಗೆಹರಿಸಕ್ಕೆ ಏನು ಮಾಡ್ತೀರಿ ನೀವು, ಏನು ಜೀವ ಬೆದರಿಕೆ ಆಗ್ತೀರಿ, ಏನು ಮಾಡ್ತೀರಿ ಅಂತ ಕೇಳಿದ್ವಿ ನಾವು. ಇಲ್ಲ ಬೇರೆನೇ ಆಗುತ್ತಾ, ಅದು ಏನಾಗುತ್ತೆ ಮಾಡಿ ನೀವು ನೋಡಮ್ಮ ಅಂತಂದು ಜಗಳ ಮಾಡಿಸಿ ಬಿಡಿಸಿದ್ರು.